ಉತ್ತಮವಾದಂಥ ಆರೋಗ್ಯ, ಆಯುಷ್ಯ, ಭಾಗ್ಯ, ಅವರ ರಾಜಕೀಯ ಕನಸುಗಳನ್ನ ನನಸು ಮಾಡಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು.
ಎಲ್ಲರನ್ನೂ ಕರೆದು ಈ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಈಗಾಗ್ಲೇ ರವಿ ಅಣ್ಣ ಮತ್ತೆ ಉಪೇಂದ್ರ ಶೆಟ್ರು, ಪಾರ್ವತಿ, ಶಂಕರ್ ಭಟ್ರು ಎಲ್ಲರೂ ತುಂಬಾ ಚೆನ್ನಾಗಿ ನಮ್ಮ ಇದು ವರ್ಷ ಹೊಸ ವರ್ಷದ ಆಚರಣೆ ಹೇಗಿರ್ಬೇಕು ಮತ್ತೆ ಅನ್ನೋದನ್ನ ಹೇಳಿದ್ರು. ಆದ್ರೆ ನಮ್ಗೆ ಯುಗಾದಿ ಅನ್ನೋದು ಒಂದು ಹೊಸ ವರ್ಷದ ಆಚರಣೆ. ಆದ್ರೆ ಇವರು ಈ ರೀತಿ ಒಂದು ನಮ್ಗೇನ್ ಕ್ಯಾಲೆಂಡರ್ ವರ್ಷ ಅಂತ ನಾವ್ ಅನ್ಕೊಳ್ತಿದೀವಿ, ಕ್ಯಾಲೆಂಡರ್ ವರ್ಷದ ಆಚರಣೆ ಮಾಡಿದ್ರು. ನಮ್ ದೇಶದಲ್ಲಿ ಈಗ ನಮ್ಮ ದೇ ಭಾರತದಲ್ಲಿ ಭಾರತೀಯತೆ ಉಳಿದಿಲ್ಲ. ಯಾಕಂದ್ರೆ ಭಾರತದ ಸಂಸ್ಕೃತಿ, ಇತಿಹಾಸ ಇದನ್ನ ನಮ್ಮ ಇದ್ರೊಳಗೆ ಓದ್ ಬುಕ್ ಇತಿಹಾಸ ಅದನ್ನೆಲ್ಲ ನಮ್ಮ ಅಧ್ಯಯನದಲ್ಲಿ ಒಂದು ಶಿಕ್ಷಣದಲ್ಲಿ ಇಲ್ಲಂಗ ಆಗ್ತಾ ಇದೆ. ನಮ್ ದೇಶದಲ್ಲಿ ಶಿಕ್ಷಣ ಇದೆ, ಆದ್ರೆ ಭಾರತದಲ್ಲಿ ಶಿಕ್ಷಣ ಇದೆ, ಭಾರತೀಯತೆ ಇಲ್ಲ. ಆ ಭಾರತೀಯತೆ ಇವಾಗ ಈಗಾಗ್ಲೇ ಹೇಳಿದ್ರಲ್ಲ, ನಮ್ ಧರ್ಮ ನಮ್ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗ್ಬೇಕು. ಯಾವ ದೇಶನೇ ಆಗ್ಲಿ ಆ ದೇಶದ ಸಂಸ್ಕೃತಿ, ಇತಿಹಾಸ, ಪರಂಪರೆನ ಎಲ್ಲಿ ನಾವು ಮರಿತೀವೋ ಆ ದೇಶ ಹಾಳಾಗೋಗುತ್ತೆ ಅಂತ. ಆ ದೇಶ ಹಾಗೇನೆ ಇದು ಯಾವ ರಾಜ್ಯದಲ್ಲಿ ಭಾಷೆ ಹಾಳಾಗುತ್ತೋ ಆ ರಾಜ್ಯ ಇರೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಇದು ಒಬ್ಬರಿಗೆ ಸೀಮಿತ ಅಲ್ಲ, ಎಲ್ಲಿ ಒಂದೇ ಸಂಘಟನೆ, ಈ ಸಂಘಟನೆಗಳಿಗೆ ಮಾತ್ರ ಸೀಮಿತ ಅಲ್ಲ, ಇದು ಪ್ರತಿಯೊಬ್ಬರ ಕರ್ತವ್ಯ. ಎಲ್ಲ ಹಿಂದೂಗಳೂನು ಈ ದೇಶದಲ್ಲಿ ಇರ್ಬೋದು, ಈಗ ಬಾಂಗ್ಲಾದೇಶದಲ್ಲೆಲ್ಲ ಎಷ್ಟು ಅನ್ಯಾಯ ಆಗ್ತಾ ಇದೆ, ಎಲ್ಲ ನಮ್ಮ ಈ ದೇಶ ಒಂದೇ ಅಲ್ಲ, ಎಲ್ಲ ಪ್ರತಿಯೊಂದು ದೇಶದಲ್ಲೂ ನಮ್ಮ ಹಿಂದೂಗಳು ಇರೋರು ಜಾಗೃತರಾಗ್ಬೇಕು. ಹಿಂದೂಗಳು ಎಲ್ಲೇ ಅನ್ಯಾಯ ಆದ್ರೂನು ಅವರು ಎಲ್ಲ ಒತ್ತಾಸೆಯಾಗಿ ನಿಂತ್ಕೊಬೇಕು ಅಂತ ಹೇಳಿ ಈ ಒಂದು ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಟ್ಟ ನಮ್ಮ ಉಮೇಶ್ ಶೆಟ್ಟರಿಗೆ ಧನ್ಯವಾದಗಳು. ಹಾಗೂ ಇಲ್ಲಿ ಬಂದಿರೋಂತ ಎಲ್ಲ ಪ್ರಮುಖರಿಗೂ ಧನ್ಯವಾದಗಳನ್ನ ಹೇಳ್ತಾ.
ಇವತ್ತು ಉಮೇಶ್ ಶೆಟ್ಟರಿಗೆ ಆ ಶ್ರೀರಾಮನ ಕ್ಯಾಲೆಂಡರ್ ಅನ್ನ ನಾವು ಉಮೇಶ್ ಶೆಟ್ಟರ ನೇತೃತ್ವದಲ್ಲಿ ಬಿಡುಗಡೆ ಮಾಡಿದ್ದೇವೆ. ನೀವು ಎಲ್ಲರೂ ಆ ಪ್ರತಿದಿನ ರಾಮನನ್ನ, ಅಯೋಧ್ಯೆ ರಾಮನನ್ನ ರಾಮನನ್ನ ನಿಮ್ಮ ಮನೆಯಲ್ಲೇ ನೋಡ್ಬೋದಾಗಿದೆ. ಇಂಥ ಒಂದು ಕ್ಯಾಲೆಂಡರ್ ಅನ್ನ ಹೊಸ ವರ್ಷದ ಇಪ್ಪತ್ತು ಇಪ್ಪತ್ತೈದಕ್ಕೆ ಬಿಡುಗಡೆಗೊಳಿಸಿದಂತ ಆ ಉಮೇಶ್ ಶೆಟ್ಟರ ದುರ್ಗಾ ಪರಮೇಶ್ವರಿ ಚಿಟ್ಸ್ ಸಂಸ್ಥೆಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆ ಶ್ರೀದೇವರು ನಿಮ್ಮನ್ನ ಒಳ್ಳೆಯ ಭಾಗ್ಯ ಮತ್ತು ಐಶ್ವರ್ಯ ಆರೋಗ್ಯ ನೀಡಿ ಕರುಣಿಸ್ಲಿ ಅಂತ ಕೇಳ್ಕೊಳ್ತೇವೆ.
ತುಂಬಾ ಸಂತೋಷ ಆಗಿದೆ. ಹೊಸ ವರ್ಷ ಎಲ್ರಿಗೂ ಒಳ್ಳೇದನ್ನ ಮಾಡ್ಲಿ, ದೇಶ ಸುಭಿಕ್ಷವಾಗ್ಲಿ, ಭಾರತ ವಿಶ್ವಗುರು ಆಗ್ಲಿ. ಹಾಗೆ ಶ್ರೀ ದುರ್ಗಾ ಪರಮೇಶ್ವರಿ ಚಿಟ್ಸ್ ಮತ್ತೆ ಉಮೇಶ್ ಶೆಟ್ಟರ್ ಆದಂತ ಅವ್ರದ್ದು ಅಭಯ ಫೌಂಡೇಶನ್ ಅವ್ರಿಗೆ ಒಳ್ಳೆ ಶುಭವನ್ನ ತರ್ಲಿ. ಈ ವರ್ಷ ಎಲ್ರಿಗೂ ಶುಭವಾಗಿರ್ಲಿ ಅಂತ ನಾನು ಹಾರೈಸ್ತೇನೆ.
ಪರಿಚಯ ಆದ್ರೆ ತುಂಬಾ ಒಳ್ಳೆ ಮನುಷ್ಯ. ಅವ್ರದ್ದೆಲ್ಲ ಕೆಲಸ ತುಂಬಾ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅದಕ್ಕೆ ದೇವರು ಅವರಿಗೆ ಆಶೀರ್ವಾದ ಮಾಡ್ಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ ಜೈ.
ಶುಭಾಶಯಗಳು. ಮತ್ತೆ ಉಮೇಶ್ ಶೆಟ್ಟರಿಗೂ ಅತಿ ಹೆಚ್ಚಾಗಿ ಕೆಲಸ ಮಾಡ್ತಾರೆ, ಅವರು ಇನ್ನೂ ಹೆಚ್ಚಿಗೆ ಬೆಳೀಲಿ ಶುಭಾಶಯ.
ಇದು ಹೊಸ ವರ್ಷ ಬಂದಿದೆ. ಎಲ್ಲರಿಗೂ ನಾವು ಬೆಳ ಬೆಳಗ್ಗೆ ಎಲ್ಲ ಶುಭೋದಯ ಕೋರ್ತಾ ಹೊಸ ವರ್ಷ ಶುಭಾಶಯಗಳನ್ನು ಹೇಳುವ ಉದ್ದೇಶದಿಂದ ನಮ್ಮ ರಾಮ ಮಂದಿರದ ಭಾಗದ ಎಲ್ಲ ಹಿರಿಯರು, ನಮ್ಮ ಹಿಂದೂ ಕಾರ್ಯಕರ್ತರು ಹಾಗೂ ಎಲ್ಲರೂ ಸೇರಿದ್ದೀವಿ. ಇವತ್ತು ನಾವು ವಿಶೇಷವಾಗಿ ಆ ಶ್ರೀರಾಮಚಂದ್ರ ಅಯೋಧ್ಯೆ, ಆ ರಾಮಚಂದ್ರನ ಅಯೋಧ್ಯೆಯ ಒಂದು ರಾಮನ ಫೋಟೋ ಇರುವಂತ ಒಂದು ಟೇಬಲ್ ಕ್ಯಾಲೆಂಡರ್ ಇವತ್ತೆಲ್ಲ ನಮ್ಮ ಹಿರಿಯರು ಬಿಡುಗಡೆಗೊಳಿಸಿದ್ದಾರೆ. ಇದು ವಿಶೇಷವಾಗಿ ಕ್ಯಾಲೆಂಡರ್ ನಾವು ಮಾಡಿದ್ದೀವಿ. ಅಲ್ಲಿ ಅಯೋಧ್ಯೆಯಲ್ಲಿ ಒಂದಿಷ್ಟು ಕರಕುಶಲನ ಅವರ ಕಲೆಯನ್ನು ಉಪಯೋಗಿಸಿ ಈ ಕ್ಯಾಲೆಂಡರ್ ರೆಡಿಯಾಗಿದೆ. ತಾವೆಲ್ಲ ಹಿರಿಯರು ಬಂದು ಇವತ್ತು ನಮ್ಗೆ ಆಶೀರ್ವದಿಸಿ ಹಾಗೂ ಕ್ಯಾಲೆಂಡರ್ ಅನ್ನ ಪ್ರೀತಿಯಿಂದ ತಗೊಂಡು ನಮ್ಗೆಲ್ರಿಗೂ ಎಲ್ಲ ಶುಭಾಶಯಗಳನ್ನು ಕೋರಿ ಬಹಳ ಖುಷಿ ಆಯ್ತು. ಹಾಗೆ ಮುಂದಿನ ದಿನಗಳಲ್ಲಿ ಒಂದಿಷ್ಟು ನಾವೆಲ್ಲ ಒಟ್ಟಾಗಿ ಒಂದಿಷ್ಟು ಸಮಾಜ ಕಟ್ಟುವಂತ ಕೆಲಸ, ದೇಶ ಸೇವೆ ಮಾಡುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಬಂದಂತವ್ರು ಎಲ್ರಿಗೂ ಇನ್ನೊಂದ್ಸತಿ thanks ಹೇಳ್ತಾ ಇದ್ದೀನಿ.
ಸರ್, ಈ ಸೇವಾ ಸಂಸ್ಥೆಯಿಂದ ಇನ್ನೇನು ಜನಪರ ಕಾರ್ಯಕ್ರಮ?
ಧನ್ಯವಾದಗಳು. ಈಗ ನಮ್ಮ ಅಭಯ ಸೇವಾ ಫೌಂಡೇಶನ್ ನಿಮ್ಗೆಲ್ಲ ಗೊತ್ತಿದೆ. ಈ ಹಿಂದೆ ನಾವು ಮೊನ್ನೆ ಸೇವಾ ಸಂಕಲ್ಪ ಅನ್ನೋ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಒಂದು ಅನೇಕ ವರ್ಷಗಳಿಂದ ಒಂದಿಷ್ಟು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೊಂದು ದೊಡ್ಡ ಒಂದು ಫೌಂಡೇಶನ್ ಇದು. ಬಹಳ ಜನರು ಸದಸ್ಯರಿರ್ತಾರೆ. ಬೆಂಗಳೂರು ಅನೇಕ ಭಾಗಗಳಲ್ಲಿ ಅಲ್ಲದೇನೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ನಾವು ಸಾಮಾಜಿಕವಾಗಿ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಏನು ಕಟ್ಟಕಡೆಯ ಈ ದೇಶದ ವ್ಯಕ್ತಿ, ನೊಂದಂತ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಶಕ್ತಿಯನ್ನು ತುಂಬುವಂತ ಕೆಲಸ ಹಾಗೂ ಏನು ನಿರಾಶ್ರಿತರಿರ್ತಾರೆ, ಹಿರಿಯವರು ಇರ್ಬೋದು ಹಾಗೂ ಅನಾಥ ಮಕ್ಕಳು ಇರ್ಬೋದು, ತಂದೆ ತಾಯಿ ಕಳೆದಂತ ಮಕ್ಕಳು ಇರ್ಬೋದು, ಅವರಿಗೆ ರಕ್ಷಣೆಯನ್ನು ಕೊಟ್ಟು ಸಮಾಜದ ಮುಂದೆ ತರುವಂತ ಕೆಲಸ ಹಾಗೂ ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ನಾವು ಬೆಂಗಳೂರಲ್ಲಿ ಅನೇಕ ಭಾಗಗಳಲ್ಲಿ ಆಂಬ್ಯುಲೆನ್ಸ್ ಸರ್ವಿಸು ಹಾಗೂ ರಕ್ತಗಳನ್ನು ನೀಡುವಂತದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಹೆಚ್ಚಿಗೆ ಗಮನ ಕೊಡುವಂತದ್ದು, ಅನೇಕ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಹಿರಿಯರೆಲ್ಲ ಆಶೀರ್ವಾದ ತಗೊಂಡು ನಾವು ಮುಂದೆ ಹೋಗುವಂತ ಒಂದು ಆಲೋಚನೆ. ಎಲ್ಲರ ಆಶೀರ್ವಾದ ಇರಲಿ. ನಾವು ಮುಂದೆ ನಮ್ಮ ಅಭಯ ಸೇವಾ ಫೌಂಡೇಶನ್ ನಿಮ್ಮೆಲ್ಲರೂ ಒಟ್ಟಿಗೆ ತಗೊಂಡು ಮುಂದೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯಗಳು.